ಮುಳಬಾಗಿಲು ತಾಲೂಕಿನ ಅಂಬ್ಲಿಕಲ್ ಪಂಚಾಯಿತಿ ವ್ಯಾಪ್ತಿಯ ಪೂಜಾರಹಳ್ಳಿ ಗ್ರಾಮದ ದಲಿತ ಕುಟುಂಬ ತಿರುವಳ ವೆಂಕಟರಾಮಪ್ಪರವರು ಕುಟುಂಬ ಸಮೇತರಾಗಿ ಮಲಗಿರುವಾಗ ಹಳೆ ಮನೆ ಇಂದು ಬೆಳಗಿನ ಜಾವ 4:30 ಸಮಯದಲ್ಲಿ ಕುಸಿದು ಬಿದ್ದಿದೆ. ಕುಟುಂಬ ಸದಸ್ಯರು 6 ಜನರು ಈ ಮನೆಯಲ್ಲಿ ಮಲಗಿರುವಾಗ ಈ ದುರ್ಘಟನೆ ನಡೆದಿದೆ. ಈ ಘಟನೆಯಲ್ಲಿ ಗೋಡೆಗಳಡಿ ಸಿಲುಕಿ ವೆಂಕಟರಾಮಪ್ಪ, ಚಿನ್ನ ಪಾಪಮ್ಮ, ಹರೀಶ್, ಪ್ರಮೀಳಾ, ತೇಜಸ್, ಅಮ್ಮು 4 ಜನಗಳಿಗೆ ಗಂಭೀರ ಗಾಯಗಳಾಗಿದ್ದು, ಪ್ರಮೀಳಾ, ಚಿನ್ನ ಪಾಪಮ್ಮ ಎಂಬ ಇಬ್ಬರು ಮಹಿಳೆಯರ ಸ್ಥಿತಿ ಚಿಂತಾಜನಕವಾಗಿದ್ದು ಜೀವನ ಮರಣದ ಹೋರಾಟ ನಡೆಸುತ್ತಿದ್ದಾರೆ. ರಕ್ಷಣೆ ಕಾರ್ಯ ನಡೆಸಿ ಗೋಡೆಗಳಡಿ ಸಿಲುಕಿದವರನ್ನು ಹೊರತೆಗೆದು ಆಂಬ್ಯುಲೆನ್ಸ್ ಮೂಲಕ ಮುಳಬಾಗಿಲು ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಈ ದುರ್ಘಟನೆ ಕುರಿತು ಕೂಡಲೇ ತಾಲೂಕು ಆಡಳಿತ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಸಂತ್ರಸ್ತ ಕುಟುಂಬಕ್ಕೆ ಅಗತ್ಯ ನೆರವು ನೀಡಲು ಯುವ ಮುಖಂಡ ವಾಸುದೇವರೆಡ್ಡಿ ಹಾಗೂ ಪೂಜಾರಹಳ್ಳಿ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಮುಳಬಾಗಿಲು ತಾಲೂಕಿನ ಅಂಬ್ಲಿಕಲ್ ಪಂಚಾಯಿತಿ ವ್ಯಾಪ್ತಿಯ ಪೂಜಾರಹಳ್ಳಿ ಗ್ರಾಮದ ದಲಿತ ಕುಟುಂಬ ತಿರುವಳ ವೆಂಕಟರಾಮಪ್ಪರವರು ಕುಟುಂಬ ಸಮೇತರಾಗಿ ಮಲಗಿರುವಾಗ ಹಳೆ ಮನೆ ಇಂದು ಬೆಳಗಿನ ಜಾವ 4:30 ಸಮಯದಲ್ಲಿ ಕುಸಿದು ಬಿದ್ದಿದೆ. ಕುಟುಂಬ ಸದಸ್ಯರು 6 ಜನರು ಈ ಮನೆಯಲ್ಲಿ ಮಲಗಿರುವಾಗ ಈ ದುರ್ಘಟನೆ ನಡೆದಿದೆ. ಈ ಘಟನೆಯಲ್ಲಿ ಗೋಡೆಗಳಡಿ ಸಿಲುಕಿ ವೆಂಕಟರಾಮಪ್ಪ, ಚಿನ್ನ ಪಾಪಮ್ಮ, ಹರೀಶ್, ಪ್ರಮೀಳಾ, ತೇಜಸ್, ಅಮ್ಮು 4 ಜನಗಳಿಗೆ ಗಂಭೀರ ಗಾಯಗಳಾಗಿದ್ದು, ಪ್ರಮೀಳಾ, ಚಿನ್ನ ಪಾಪಮ್ಮ ಎಂಬ ಇಬ್ಬರು ಮಹಿಳೆಯರ ಸ್ಥಿತಿ ಚಿಂತಾಜನಕವಾಗಿದ್ದು ಜೀವನ ಮರಣದ ಹೋರಾಟ ನಡೆಸುತ್ತಿದ್ದಾರೆ. ರಕ್ಷಣೆ ಕಾರ್ಯ ನಡೆಸಿ ಗೋಡೆಗಳಡಿ ಸಿಲುಕಿದವರನ್ನು ಹೊರತೆಗೆದು ಆಂಬ್ಯುಲೆನ್ಸ್ ಮೂಲಕ ಮುಳಬಾಗಿಲು ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಈ ದುರ್ಘಟನೆ ಕುರಿತು ಕೂಡಲೇ ತಾಲೂಕು ಆಡಳಿತ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಸಂತ್ರಸ್ತ ಕುಟುಂಬಕ್ಕೆ ಅಗತ್ಯ ನೆರವು ನೀಡಲು ಯುವ ಮುಖಂಡ ವಾಸುದೇವರೆಡ್ಡಿ ಹಾಗೂ ಪೂಜಾರಹಳ್ಳಿ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.